ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. Krishna Avatara ಏಳನೇ ಸಂಚಿಕೆಯಲ್ಲಿ ಉಳಿದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಹಿಂದೆ ನಾವು ನರಕಾಸುರನ ಸಂಹಾರದ ಸಮಯದಲ್ಲಿ ಹದಿನಾರು ಸಾವಿರ ಹೆಣ್ಣು ಮಕ್ಕಳುಗಳನ್ನು ಭಗವಂತ ಕಾಪಾಡಿದ ಕೃಷ್ಣ. ಎಲ್ಲರಿಗೂ ಕೂಡ ಅವರು ತಮ್ಮ ಮನೆಗೆ ಹೋದರೆ ತಮ್ಮ ಮನೆಯಲ್ಲಿಯೂ ಕೂಡ ಅವರನ್ನು ಸೇರಿಸ್ತಾರೋ ಇಲ್ವೋ, ಒಬ್ಬ ರಾಕ್ಷಸನ ಬಳಿ ಇದ್ದು ಬಂದವಳು ಅನ್ನುವ ಕಳಂಕಿತರಾಗ್ತಾರೆ ಅನ್ನುವ ದೃಷ್ಟಿಯಿಂದ ಅವರನ್ನು ಉದ್ಧಾರ ಮಾಡಬೇಕು, ಅವರ ಕಣ್ಣೀರನ್ನು ಒರೆಸಬೇಕು ಅಂತ ಹೇಳಿ ಒಂದೆಳ್ಳಷ್ಟೂ ಕೂಡ ಕಾಮದ ಭಾವನೆಗಳಿಲ್ಲದೆ ಭಗವಂತ ಅಷ್ಟೂ ಜನಕ್ಕೆ ಮದುವೆಯಾಗ್ತಾನಂತೆ, ಎಲ್ಲರಿಗೂ ಕೂಡ ಹೆಂಡತಿಯ ಪಟ್ಟವನ್ನು ಕೊಡ್ತಾನೆ ಅಂತ ಹೇಳಿ ಕೇಳಿ ನೋಡಿದ್ವಿ. ಅವನ ಕಾರುಣ್ಯದ ವಿಶೇಷತೆಯನ್ನು ನಾನು ಇಲ್ಲಿ ಎಲ್ಲಿ ನೋಡಿದರೂ ಕೂಡ ಭಗವಂತನ ಕಾರುಣ್ಯ ನಮಗೆ ಎದ್ದು ಎದ್ದು ಕಾಣ್ತದೆ. ಸಿಸ್ಟಮೆಟಿಕ್ಕಾಗಿ ಈ ಸಾಮ್ರಾಟನಾಗಬೇಕು ಅನ್ನುವ ಅಭಿಲಾಷೆಯನ್ನು ಇಟ್ಟುಕೊಂಡಿರ್ತಕ್ಕಂತಹ ಆ ಜರಾಸಂಧನ ವ್ಯೂಹ ಏನು ಅವನು ರಚನೆ ಮಾಡಿದ್ದ ನೋಡಿ. ವ್ಯೂಹದಲ್ಲಿ ಪೂ ಪೂರ್ವ ಭಾಗದಲ್ಲಿ ನರಕಾಸುರ ಪ್ರಾಗ್ಜ್ಯೋತಿಷಪುರದಲ್ಲಿ, ದ್ವಾರಕೆಯಲ್ಲಿ ಕಂಸ, ಇತ್ತ ಬಿಹಾರದಲ್ಲಿ ಜರಾಸಂಧ, ಇನ್ನೊಬ್ಬ ಕಾಲಯವ ಅವನು ಮೆಕ್ಸಿಕೋ ದೇಶದವನು, ಇದರವನು ಯಾವುದು ಆಫ್ರಿಕಾ ದೇಶದವನು. ಈ ರೀತಿಯಲ್ಲಿ ಈ ಕಡೆ ರುಕ್ಮಿ, ರುಕ್ಮಿಯನ್ನು ಕೂಡ ರುಕ್ಮಿಣಿಗೆ ಕಂಸನನ್ನು ಕೊಡುವುದಾಗಿ ಒಂದು ವ್ಯೂಹವನ್ನು ರಚನೆ ಮಾಡಿದರು. ಆ ವ್ಯೂಹವನ್ನು ಒಂದೊಂದಾಗಿ ಹೊಡ್ಕೊಂಡು ಬಂದ. ಆ ವ್ಯೂಹದಲ್ಲಿ ಒಬ್ಬೊಬ್ಬರನ್ನಾಗಿ ಕಂಸನನ್ನು ಕೊಂದ. ಆಮೇಲೆ ಕಾಲಯವನ ತಾನು ಬಂದಾಗ ಮುಚುಕುಂದನಿಂದ ಕಾಲಯವನನ್ನು ಧ್ವಂಸ ಮಾಡಿಸಿದ. ನಂತರ ನರಕಾಸುರ ಕೂಡ ಹೋದ. ಈಗ ಜರಾಸಂಧನಿಗೆ ಜರಾಸಂಧನ ವ್ಯೂಹದಲ್ಲಿ ಶಿಶುಪಾಲ ಒಬ್ಬ ಉಳಿದಿದ್ದಾನೆ. ಜರಾಸಂಧನ ಕೈನಲ್ಲಿ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಜನ ರಾಜಕುಮಾರರು ಇದ್ದಾರೆ. ಅಷ್ಟೂ ಜನಗಳನ್ನು ಸೆರೆ ಹಿಡಿದಿಟ್ಟಿದ್ದಾನೆ. ಎಂಬತ್ನಾಲ್ಕು ಪ್ರತಿಶತ, ನೂರಕ್ಕೆ ಎಂಬತ್ನಾಲ್ಕು ಜನ ಲೆಕ್ಕದಲ್ಲಿ ಎಂಬತ್ನಾಲ್ಕು ಪರ್ಸೆಂಟ್ ಎಲ್ಲ ರಾಜಕುಮಾರರುಗಳನ್ನು ಸೆರೆಯಲ್ಲಿಟ್ಟಿದ್ದಾನೆ. ಇನ್ನು ಕೇವಲ ಹದಿನಾಲ್ಕು ಪರ್ಸೆಂಟು ರಾಜಕುಮಾರರು ಮಾತ್ರ ಬಾಕಿ ಇದ್ದಾರೆ. ಅವರನ್ನು ಸೆರೆಯಲ್ಲಿ ಇಟ್ಟು ಬಿಟ್ಟರೆ ತಾನು ಸಾಮ್ರಾಟನಾಗುವುದು ಗ್ಯಾರಂಟಿ ಅನ್ನುವ ಮನೋಭಾವನೆ. ನೋಡಿ, ಇದಕ್ಕೆಲ್ಲ ಕಾರಣ ನೋಡಿ, ಮನುಷ್ಯನ ಮನಸ್ಸು ಎಷ್ಟು ಕೆಟ್ಟದಾಗಿ, ನಮ್ಮ ಮನಸ್ಸಿನಲ್ಲಿಯೇ ಒಳ್ಳೆಯತನ ಕೆಟ್ಟತನ ಎಲ್ಲ ಇದೆ. ಯಾರು ಈ ದುರಾಸೆಗೆ ಬೀಳ್ತಾರೆ, ಭೂಮಿಯನ್ನು ಹಣವನ್ನು ಅಗತ್ಯಕ್ಕಿಂತ ಜಾಸ್ತಿ ದೋಚಿ ದೋಚಿ ಸೇರಿಸ್ಕೊಳ್ಬೇಕು ಅನ್ನತಕ್ಕಂಥ ಬುದ್ಧಿ ಬರ್ತದೆ. ಆವಾಗ ಅವರ ಅಂತ್ಯಕಾಲ ಬರ್ತದೆ, ಅವರಿಗೆ ಒಳ್ಳೆಯದಾಗೋದಿಲ್ಲ. ಅದು ಚರಿತ್ರೆಯಲ್ಲಿ ಬರೆದಿಟ್ಟಿದೆ. ಅದು ಜರಾಸಂಧನಿರ್ಬೋದು, ಇನ್ನೊಬ್ಬನಿರಬಹುದು. ನಮ್ಮ ಇದರಲ್ಲಿ ಹೇಳ, ಸಹಿಭವತಿ ದರಿದ್ರೋ ಯಸ್ಯ ತೃಷ್ಣಾ ವಿಶಾಲ ಮನಸ್ಸಿ ಚ ಪರಿತುಷ್ಟೇ ಕೋರ್ಥವಾನ್ ಕೋ ದರಿದ್ರಃ ಅಂತ ಹೇಳಿ. ನಿಜವಾದ ದರಿದ್ರ ಯಾರು ಅಂದರೆ, ಯಾರಿಗೆ ಆಸೆ ಜಾಸ್ತಿಯೋ ಅವನಿಗೆ ಸಮಾಧಾನನೇ ಆಗೋದಿಲ್ವಲ್ಲ, ಇನ್ನೂ ಬೇಕು, ಇನ್ನೊಂದು ಸ್ವಲ್ಪ ಬೇಕು, ಇನ್ನೊಂದು ಸ್ವಲ್ಪ ಬೇಕು, ಇನ್ನೊಂದು ಸ್ವಲ್ಪ ಬೇಕು ಅಂತ ಆಸೆ ಬರ್ತದೆ. ಆದರೆ ಮನಸ್ಸಿ ಚ ಪರಿತುಷ್ಟೋ, ಮನಸ್ಸಿನಲ್ಲಿ ಸಿಕ್ಕಿದ್ದಕ್ಕೆ ದೊರಕಿದ್ದಕ್ಕೆ ಪರಿತುಷ್ಟನಾಗಿ ಸಂತೋಷಪಟ್ಟು ಅದನ್ನು ಸ್ವೀಕಾರ ಮಾಡ್ತಾವನಲ್ಲ, ಅವನು ದರಿದ್ರನಾಗಕ್ಕೆ ಸಾಧ್ಯವೇ ಇಲ್ಲ. ನಿಜವಾಗಿ ಮನಸ್ಸಿನಿಂದ ಪರಿತುಷ್ಟನಾಗಿದ್ದರೆ ಕೋ ಅರ್ಥವಾನ್ ಕೋ ದರಿದ್ರ, ಯಾರು ದರಿದ್ರ ಯಾರು ಸಾಹುಕಾರ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಅದ್ಭುತವಾದ ಒಂದು ನಮ್ಮ ಮಂಕುತಿಮ್ಮನ ಕಗ್ಗವಿದೆ. ನಮ್ಮ ಶರೀರದೊಳಗಡೆ ಎಲ್ಲವೂ ಇದೆ ಅಂತ ಹೇಳಿ. ದೇವದಾನವರ ರಣರಂಗ ಮಾನವ ಹೃದಯ ಭಾವರಾಗ ಹಠಂಗಳ ವರಸೇನೆಗಳು ಭೂಮಿ ಭವ ಜಯಂಗಳ ಭ್ರಾಂತಿಯಲ್ಲಿ ಮರೆಯುವನು ಜೀವನಾಮೃತವನು ಅವನು ಮಂಕುತಿಮ್ಮ ಅಂತ ಹೇಳಿ. ಎಷ್ಟು ಅದ್ಭುತವಾಗಿದೆ ನೋಡಿ. ದೇವದಾನವರ ರಣರಂಗ ಮಾನವ ಹೃದಯ, ನಮ್ಮ ಒಳಗಡೆನಲ್ಲಿ ದೇವರು ದೇವತೆಗಳು ಇದ್ದಾರೆ, ದಾನವರು ಇದ್ದಾರೆ. ವಾಸ್ತವವಾಗಿ ನಾವು ಹಿಂದೆ ಹೇಳಿದ್ವಿ, ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳಿಗೂ ದಾನವರಿಗೂ ಯುದ್ಧವಾಗ್ತದೆ ಅಂತ ಹೇಳಿ, ಆ ಸಮಯದಲ್ಲಿ ಇಬ್ಬರೂ ಸೇರಿಕೊಂಡು ಸಮುದ್ರ ಮಂಥನವನ್ನು ಮಾಡಿದರು ಅಂತ ಹೇಳಿ. ಅದು ನಮ್ಮ ಶರೀರಕ್ಕೆ, ಶರೀರವೆಂಬ ಸಾಗರದಲ್ಲಿ ದೇವತೆಗಳು ದಾನವರು, ಒಳ್ಳೆಯ ಬುದ್ಧಿ ಕೆಟ್ಟ ಬುದ್ಧಿ ಎರಡೂ ಇರುತ್ತೆ. ದೇವದಾನವರ ರಣರಂಗ ಮಾನವ ಹೃದಯ ಭಾವರಾಗ ಹಠಂಗಳ ವರಸೇನೆಗಳು.
ಏನೇನು ಬೇಕು? ಭೂಮಿ ಭವಜಯಗಳು. ಭೂಮಿ, ನನಗೆ ಈ ಜಮೀನು ಬೇಕು, ಈ ಜಮೀನು ಬೇಕು, ಈ ಜಮೀನು ಬೇಕು, ಇಷ್ಟು ಸಂಪತ್ತು ಬೇಕು, ಇದೆಲ್ಲ ನಮ್ಮ ಮನಸ್ಸಿನಲ್ಲಿ ಇದು ಈ ಸೇರಿಕೊಂಡು ನಿಜವಾದಂತಹ ಜೀವನ ಅಮೃತವನ್ನು ಮರೆಯುವನು ಮಂಕುತಿಮ್ಮ. ಅವನು ಮರೆತು ಹೋಗ್ಬಿಡ್ತೀವಿ, ನಿಜವಾದ ಅಮೃತ ಯಾವುದು ಅನ್ನೋದನ್ನು ನಾವು ಮರಿತೀವಿ ಅಂತ ಹೇಳಿ ಹೇಳ್ತಾನೆ. ಇದೇ ರೀತಿಯಲ್ಲಿ ಜರಾಸಂಧನ ಪರಿಸ್ಥಿತಿಯೂ ಅಷ್ಟೇ. ಎಂಬತ್ತಾರು ಪರ್ಸೆಂಟ್ ಎಲ್ಲ ರಾಜಕುಮಾರನ್ನು ಒಳಗೆ ಸೇರಿಸಿದ್ದಾನೆ. ಇದೇ ಸಮಯದಲ್ಲಿ ಕೃಷ್ಣನಿಗೆ ಎಲ್ಲ ದೇವತೆ, ಎಲ್ಲ ಕ್ಷತ್ರಿಯ ರಾಜರುಗಳು ಒಂದು ವಿಚಾರವನ್ನು ತಲುಪಿಸ್ತಾರೆ. ಏನಾದರೂ ಮಾಡಿ ಕೃಷ್ಣ, ಹದಿನಾರು ಸಾವಿರ ಹೆಣ್ಣು ಮಕ್ಕಳುಗಳನ್ನು ನೀನು ಬಿಡಿಸಿದೆ, ಈಗ ನಮ್ಮ ರಾಜಕುಮಾರರನ್ನು ಬಿಡಿಸುವುದು ನಿನ್ನ ಕರ್ತವ್ಯ, ದಯವಿಟ್ಟು ರಾಜಕುಮಾರರನ್ನು ಬಿಡಿಸು ಅಂತ ಹೇಳಿ ಅವನಲ್ಲಿ ಹೇಳಿ ಕಳಿಸ್ತಾರೆ ಕೃಷ್ಣನಿಗೆ. ಕೃಷ್ಣನಿಗೆ ಹೇಳಿ ಕಳಿಸಿದಾಗ ಅದೇ ಸಮಯಕ್ಕೆ ಅದೇ ಸಮಯಕ್ಕೆ ನಾರದರು ಬಂದು ಧರ್ಮರಾಜನಿಗೆ ಹೇಳ್ತಾರೆ, ಇಂದ್ರಪ್ರಸ್ಥದಲ್ಲಿ ಹೊಸದಾಗಿ ರಾಜ್ಯ ಕಟ್ಟಿರ್ತಾರೆ ಅವರು, ಇಲ್ಲಿ ನೀನು ರಾಜಸೂಯ ಯಜ್ಞವನ್ನು ಮಾಡಿ ಮಾಡದೆ ಹೊರತು ನಿಮ್ಮ ತಂದೆ ನಿಮ್ಮ ಪಿತೃಗಳಿಗೆ ಸಂತೋಷವಾಗುವುದಿಲ್ಲ, ಅವರಿಗೆ ದೇವತಾ ಪದವಿ ದೊರಕುವುದಿಲ್ಲಪ್ಪ, ನೀವು ರಾಜಸೂಯ ಯಜ್ಞವನ್ನು ಮಾಡಬೇಕು ಅಂತ ಹೇಳಿ ನಾರದರು ಹೇಳಿ ಹೋಗಿರ್ತಾರೆ. ಅದು ಕೂಡ ಬಹುಶಃ ಕೃಷ್ಣನ ಪ್ರಚೋದನೆ ಇದ್ದರೂ ಇರಬಹುದು, ಭಗವಂತನ ಪ್ರೇರಣೆ ಅಂತ ಇಟ್ಕೊಳ್ಳೋಣ. ನಾವು ನಾರದ ಅಂತ ಹೇಳಿದರೆ ಪ್ರೇರಣೆ ಅಂತ ಹೇಳಿ, it is an intuition. Narada ಅಂದರೆ ಪ್ರತಿಯೊಬ್ಬ ಮನಸ್ಸಿನ ಪ್ರತಿಯೊಬ್ಬನ ಮನಸ್ಸಿನಲ್ಲಿಯೂ ಒಬ್ಬ ನಾರದ ಇದ್ದಾನಂತೆ. ನಾರದ ಇಲ್ಲದೆ ಹೋದರೆ ಅವನ ಉದ್ಧಾರವೇ ಕಷ್ಟ. ಪ್ರೇರಣೆ, ಆ ಪ್ರೇರಣೆ ಬರಬೇಕು, ತಾನು ಕೆಲಸ ಮಾಡಬೇಕು. ನಾರದ ಬಂದು ಹೇಳ್ತಾನೆ. ನಾರದ ಬಂದು ಹೇಳಿದಾಗ ಹೌದು ರಾಜಸೂಯ ಯಜ್ಞ ಮಾಡಬೇಕು ಅನ್ನುವ ಭಾವನೆ ಧರ್ಮರಾಯನದು. ಆದರೆ ಏನೇ ಮಾಡಬೇಕು ಅಂದ್ರೂ ಕೃಷ್ಣನಿಗೆ ಹೇಳಿ ಕಳಿಸ್ಬೇಕು. ಕೃಷ್ಣನಿಗೆ ಹೇಳಿ ಕಳಿಸ್ತಾನಂತೆ. ಯಾರು? ಧರ್ಮರಾಯ. ಧರ್ಮರಾಯ ಕೃಷ್ಣನಿಗೆ ಹೇಳಿ ಕಳಿಸ್ತಾನೆ. ಕೃಷ್ಣ ಬಂದ, ರಾಜಸೂಯ ಯಜ್ಞ ಮಾಡಬೇಕು ಕೃಷ್ಣ ಅಂತ ಅಂದ. ರಾಜಸೂಯ ಯಜ್ಞವನ್ನು ಮಾಡಬೇಕು ಅಂತ ಅಂದಾಗ ಧರ್ಮರಾಯ ಹೇಳ್ತಾನಂತೆ, ಹೌದಾ, ನೋಡಿ ಅವನು ಸೈಕಾಲಜಿ ಯಾವ ರೀತಿಯಲ್ಲಿ ಕೃಷ್ಣ ಬಳಸ್ತಾನೆ ಅಂತ ಹೇಳಿ. ಮೊದಲು ಹೌದಾ, ರಾಜಸೂಯ ಯಜ್ಞ ಮಾಡಬೇಕಾ, ಸರಿಯಾಗಿ ಯೋಚನೆ ಮಾಡಿದ್ದೀಯಾ, ಯಜ್ಞ ಮಾಡಲಿಕ್ಕೆ ಆಗ್ತದಾ? ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅಷ್ಟು ಹೊತ್ತಿಗೆ ನೋಡಿ ಆ ಹದಿನಾರು ಸಾವಿರ ಹೆಣ್ಣು ಮಕ್ಕಳನ್ನು ಬಿಡಿಸಿದ ಸಮಯಕ್ಕೆ ಕೃಷ್ಣನಿಗೆ ಸುಮಾರು ಮೂವತ್ತೈದು ವರ್ಷ ಇತ್ತು. ಅಲ್ಲಿಂದ ಇಪ್ಪತ್ತು ವರ್ಷ ಆಗಿದೆ, ಅಂದರೆ ಐವತ್ತೈದು ವರ್ಷ. ಈಗ ಕೃಷ್ಣನಿಗೆ ಐವತ್ತೈದು ವರ್ಷ, ಗೊತ್ತಾಯ್ತಾ? ಆ ಸಮಯದಲ್ಲಿ ಇವನು ಬಂದ, ಹೌದಾ ಮಾಡಬೇಕಾ, ಚೆನ್ನಾಗಿ ಯೋಚನೆ ಮಾಡಿದ್ಯಾ, ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಪ್ಪ, ರಾಜರುಗಳಿಂದ ಕಪ್ಪ ಕಾಣಿಕೆ ತಗೊಳ್ಬೇಕು ರಾಜಸೂಯ ಯಜ್ಞ ಮಾಡಬೇಕಾದ್ರೆ. ಇಲ್ಲಿ ಒಬ್ಬ ಜರಾಸಂಧ ಅಂತ ಕೂಡ ಒಬ್ಬ ರಾಜ ಇದ್ದಾನೆ, ಆದ್ದರಿಂದ ನೀನು ಅವನನ್ನು ಜಯಿಸುವ ಉಪಾಯಗಳನ್ನು ಯೋಚನೆ ಮಾಡಿದ್ಯಾ? ಜರಾಸಂಧ ವಧೋಪಾಯಂ ಚಿಂತತಾಂ ಭರತರ್ಷಭ, ನೀನು ಯಾತಕ್ಕೆ ಅದನ್ನು ಯೋಚನೆ ಮಾಡಿದೀಯೇನು? ತಸ್ಮಿನ್ ಜಿತೇ ಜಿತಂ ಸರ್ವಂ ಸಕಲಂ ಪಾರ್ಥಿವಂ ಫಲಂ. ಅವನು ಎಂತೆಂಥ ಘಟಾನುಘಟಿಗಳನ್ನೆಲ್ಲ ಗೆದ್ದು ಎಲ್ಲ ಐಶ್ವರ್ಯಗಳನ್ನು ಅವನು ಕೂಡಿಸಿಟ್ಟಿದ್ದಾನೆ. ಅವನ ಹತ್ರ ನೀನು ಕಪ್ಪ ಕಾಣಿಕೆ ತರದೆ ಹೋದರೆ ರಾಜಸೂಯ ಯಜ್ಞವನ್ನು ಮಾಡೋದಕ್ಕಾಗೋದಿಲ್ಲ. ಆದ್ದರಿಂದ ಆಲೋಚನೆ ಮಾಡಿದೆ ಸರಿಯಾಗಿ ಅಂತ ಕೇಳ್ತಾನಂತೆ. ಸೈಕಲಾಜಿಕಲಿ ಅವನನ್ನು ಹೆಂಗೆ ಅವನ ಮನಸ್ಸನ್ನು ಆಕ್ರಮಿಸ್ತಾನೆ ಅಂತ ಹೇಳಿ. ಆಗ ಧರ್ಮರಾಯ ಹೇಳ್ತಾನಂತೆ, ಹೌದಲ್ವಾ, ಬೇಡ ಬಿಡು, ರಾಜಸೂಯ ಯಜ್ಞ ಮಾಡದೇ ಇದ್ದರೆ ಪರವಾಗಿಲ್ಲ, ಒಬ್ಬ ಸಾ ನಾನು ಸಾಮ್ರಾಟನಾಗದೇ ಇದ್ದರೂ ಪರವಾಗಿಲ್ಲ, ಸಾಮಾನ್ಯ ಒಬ್ಬ ಚಕ್ರವರ್ತಿಯಾಗಿ ಉಳಿದರೆ ಸಾಕು. ಯಾಕೆ ಅಂದರೆ ಜರಾಸಂಧನನ್ನು ಗೆಲ್ಲುವುದು ಕಷ್ಟ ಅಂತ ನನಗಂತೂ ಕಷ್ಟಪ್ಪ, ನಾನಂತೂ ಹದಿನೇಳು ಹದಿನೆಂಟು ಸತಿ ತಪ್ಪಿಸ್ಕೊಂಡು ಓಡಾಡಿದ್ದೀನಿ ಅಂತ ಹೇಳಿ Krishna ಹೇಳಿಬಿಡ್ತಾನಲ್ಲ, ಬೇಡ ಬಿಡು ಅಂತ ಹೇಳ್ತಾನೆ. ಆವಾಗ ಬೇಡ ಬಿಡು ಅಂದ್ಯಾ, ಯಾತಕ್ಕೆ, ಏನಾದ್ರು ಮಾಡೋಣ ಬಿಡು, ಒಂದು ಕೆಲಸ ಮಾಡು, ನಿನ್ನ ತಮ್ಮಂದರು ಭೀಮಾರ್ಜುನರನ್ನು ನನ್ನ ಕಡೆ ಕಳಿಸಿ, ನನ್ನ ಕೈ ನನ್ನ ಜೊತೆಯಲ್ಲಿ ಕಳಿಸಿಬಿಡು, ಏನಾದ್ರು ಮಾಡ್ತೀನಿ ಅಂತಾನೆ. ಆವಾಗ ಅವನು ಬೆವತು ಹೋಗ್ತಾನೆ ಧರ್ಮರಾಯ. ಶಸ್ತ್ರ ಸಮೇತವಾಗಿ ಹದಿನೆಂಟು ಬಾರಿ ಬಂದಂಥ ಕೃಷ್ಣನನ್ನು ಅಟ್ಟಿಸಿಕೊಂಡು ಬಂದಂತಹ ಜರಾಸಂಧನನ್ನು ಶಸ್ತ್ರಗಿಸ್ತ್ರ ಏನು ಬೇಡ, ಹಾಗೆ ಇಬ್ಬರನ್ನು ಕಳಿಸಿಬಿಡು ಅಂತ ಹೇಳ್ತಾನಲ್ಲ, ಇದು ಸಾಧ್ಯವೇ ಅನ್ನತಕ್ಕಂಥ ಯೋಚನೆ ಬರುತ್ತೆ. ಆವಾಗ ಅವನು ಹೇಳ್ತಾನಂತೆ, ನಾನು ಕಳಿಸಲಾರೆ, ಖಂಡಿತ ಕಳಿಸೋಕ್ಕಾಗೋದಿಲ್ಲಪ್ಪ, ನಿನಗೆ ನಮಸ್ಕಾರ. ಯಾಕೆ ಅಂತೀಯ? ಭೀಮಾರ್ಜುನವು ಉಭೌ ನೇತ್ರೆ ಮನೋಮನ್ಯೇ ಜನಾರ್ದನಂ ಮನಶ್ಚಕ್ಷುರ್ವಿಹೀನಸ್ಯ ಕೀದೃಶಂ ಜೀವನಂ ಭವೇತ್. ಅಂದರೆ ಭೀಮಾರ್ಜುನ ಉಭೌ ನೇತ್ರವು, ಭೀಮಾರ್ಜುನರಿಬ್ಬರೂ ನನ್ನ ಕಣ್ಣುಗಳಿದ್ದಂಗೆ, ಮನೋಮನ್ಯೇ ಜನಾರ್ದನಂ, ನಿನ್ನ ನನ್ನ ಭಗವಂತ ಕೃಷ್ಣನನ್ನು ನನ್ನ ಹೃದಯ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಮನಶ್ಚಕ್ಷುರ್ವಿಹೀನಸ್ಯ, ಈ ಕಡೆ ಹೃದಯವೂ ಹೋಯಿತು, ಈ ಕಡೆ ಕಣ್ಣು ಹೋಯಿತು, ನಾನು ಧೃತರಾಷ್ಟ್ರನಿಗಿಂತಹ ಕೀಳಾದಂತಹ ಒಬ್ಬ ಸಾಮಾನ್ಯ ಹೃದಯ ಶೂನ್ಯ ನೇತ್ರಹೀನನಾಗಿ ಬಿಡ್ತೇನೆ. ಆದ್ದರಿಂದ ಬೇಡಪ್ಪ, ಕೀದೃಶಂ ಜೀವನಂ ಭವೇತ್, ನನ್ನ ಜೀವನ ತಾನೇ ಏನಾಗುತ್ತೆ, ನಾನು ಮಾತ್ರ ಕಳಿಸುವುದಿಲ್ಲ ಅಂತಾನೆ. ಆವಾಗ ಅವನು ಹೇಳ್ತಾನಂತೆ, Krishna ಯಾತಕ್ಕೆ ಸಾವಿಗೆ ಹೆದರ್ಕೊಳ್ತೀಯೋ?
ಮಲಗಿದ್ದಾಗ ಸಾವು ಬರೋದಿಲ್ವಾ? ಸಾವು ಬಂದರೆ ಏನು ಮಾಡ್ತೀಯ? ಯೋಚನೆ ಮಾಡಬೇಡ. ನನ್ನನ್ನು ನಂಬಿದೀಯ ಅಲ್ವಾ ನೀನು? ನಾನು ನಿನ್ನ ಹೃದಯ ಅಂತ ಹೇಳಿದೆ ತಾನೆ, ಏನಾದರೂ ಮಾಡೋಣ. ನಿನ್ನ ಅಣ್ಣ ತಮ್ಮಂದಿರಿಗೆ ಒಂದು ಕೂದಲು ಕೂಡ ಕೊಂಕದೆ ಇರುವ ರೀತಿಯಲ್ಲಿ ನಾನು ಕರ್ಕೊಂಡು ಬರ್ತೀನಿ, ಅವರಿಬ್ಬರನ್ನು ನನಗೆ ಕಳಿಸು. ಯದಿಮೇ ಹೃದಯಂ ವೇತ್ಸಿ, ಒಂದು ವೇಳೆ ನೀನು ನನ್ನನ್ನು ಹೃದಯ, ನಿನ್ನ ಹೃದಯ ಅಂತಲೇ ಭಾವನೆ ಮಾಡಿದರೆ, ಯದಿತೇ ಪ್ರತ್ಯಯಾಮಯಿ, ನಾನು ನನ್ನ ಮೇಲೆ ನಿನಗೆ ನಂಬಿಕೆಯೇ ಇದ್ದಲ್ಲಿ, ಅಂದರೆ ನೀನು ನನ್ನನ್ನು ಹೃದಯ, ನನ್ನ ನಿನ್ನ ಹೃದಯ ಅಂತ ಭಾವನೆ ಮಾಡಿದ್ದಲ್ಲಿ, ನನ್ನ ಮೇಲೆ ನಿನಗೆ ನಂಬಿಕೆ ಇದ್ದಲ್ಲಿ, ಭೀಮಾರ್ಜುನ ಉಭೌ ಶೀಘ್ರಂ ಯಾತಭೂತೋ ಪ್ರದೀಯತೆ, ನನಗೆ ಭೀಮನನ್ನು ಮತ್ತು ಅರ್ಜುನನನ್ನು ಕಳಿಸಿಕೊಡು, ನಾನು ಮುಂದಿನ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿ Krishna ಸಮಾಧಾನ ಮಾಡ್ತಾನೆ. ಆದರೂ ಕೂಡ ಮನಸ್ಸಿಲ್ಲದ ಮನಸ್ಸಿನಲ್ಲಿ ತುಂಬ ಕಷ್ಟಪಟ್ಟುಕೊಂಡು ಅವನನ್ನು ಕಳಿಸಿಕೊಡ್ತಾರಂತೆ. ಯಾರನ್ನು? ಭೀಮನ್ನ ಅರ್ಜುನನನ್ನು ಕೃಷ್ಣನ ಜೊತೆಯಲ್ಲಿ ಕಳಿಸಿಕೊಡ್ತಾನೆ. Krishna ಏನು ಮಾಡ್ತಾನೆ, ಅಪ್ಪ ನೀವಿಬ್ಬರು ಪಂಚೆ ಉಟ್ಕೊಳ್ಳಿ, ಧೋತಿ ಹಾಕ್ಕೊಳ್ಳಿ, ಜನ್ವಾರ ಹಾಕ್ಕೊಳ್ಳಿ, ಬ್ರಾಹ್ಮಣರ ಥರ ನನ್ನ ಹಿಂದುಗಡೆಯಲ್ಲಿ ಬರಬೇಕು. ಧರ್ಮರಾಯ ಹೇಳ್ತಾನಂತೆ, ಕೃಷ್ಣನನ್ನು ಮುಂದೆ ಬಿಟ್ಕೊಂಡು ನೀವು ಹಿಂದೆ ಹೋಗಿ ಅಂತ ಭಯ ಅವನಿಗೆ ತಮ್ಮಂದರನ್ನು ಕಳಿಸೋದಕ್ಕೆ. ಹೋಗ್ತಾ ಹೋಗ್ತಾ Krishna ಹೇಳ್ಕೊಡ್ತಾನಂತೆ, ಅಪ್ಪ ಇಲ್ಲಿಂದ ಹೋದ ಮೇಲೆ ಜರಾಸಂಧನ ಅರಮನೆಗೆ ನಾವು ಹೋಗುವ ಸಮಯದಲ್ಲಿ ಯಾರು ಏನು ಕೇಳಿದರೂ ನೀವೇನು ಉತ್ತರ ಹೇಳೋ ಹಾಗಿಲ್ಲ. ಏನಾದರೂ ಕೇಳಿದರೆ ಮೌನವ್ರತ ಅನ್ನುವ ರೀತಿಯಲ್ಲಿ ನೀನಿರಬೇಕು, ನಾನು ಉತ್ತರ ಹೇಳ್ಕೊಳ್ತೀನಿ ಅಂತ ಹೇಳಿ Krishna ಅವರಿಗೆ ಬಾಯಿಯನ್ನು ಮುಚ್ಚಿಸಿ ಶೀಘ್ರದಲ್ಲಿ ಇಲ್ಲಿಂದನೇ ಹೋಗ್ತಾನಂತೆ. ಹೋದಾಗ ಇನ್ನು ಜರಾಸಂಧನ ಊರು ಬಂತು. ಊರಿನ ಮೇಲ್ಗಡೆಯಲ್ಲಿ ಅಲ್ಲಿ ಒಂದು ಬೆಟ್ಟ ಇರ್ತದೆ. ಬೆಟ್ಟದ ಮೇಲೆ ಶಿವಲಿಂಗದ ಆಕಾರದ ಒಂದು ಬಂಡೆ ಇರ್ತದೆ. ಅದಕ್ಕೆ ಇವನು ಪೂಜೆ ಮಾಡ್ತಾ ಇರ್ತಾನೆ ಯಾವಾಗಲೂ. ಇವನದೊಂದು ವಿಶೇಷವಾದಂತಹ ವ್ರತ ಏನು ಅಂದರೆ, ಎಂಬತ್ತಾರು ಪರ್ಸೆಂಟು ಯಾವ ರಾಜಕುಮಾರನು ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ರಾಜಕುಮಾರರನ್ನ ಬಂದಿಯಲ್ಲಿಟ್ಟಿದ್ದ, ಅದರ ಜೊತೆಗೆ ಉಳಿದ ರಾಜಕುಮಾರರುಗಳನ್ನು ಕೂಡ ಸೆರೆಮನೆಯಲ್ಲಿ ಹಾಕಿ ಅವರ ತಲೆಯನ್ನು ಕಡಿದು ನರಮೇಧವನ್ನು ಮಾಡಿ ಶಿವನಿಗೆ ಅರ್ಪಣೆಯನ್ನು ಮಾಡಿದರೆ ತಾನು ಸಾಮ್ರಾಟ ಆಗ್ತಾನೆ ಅಂತ ಹೇಳಿ ಆ ಯಜ್ಞವನ್ನು, ನರಮೇಧ ಯಜ್ಞವನ್ನು ಮಾಡುವ ಒಂದು ಕನಸನ್ನು ಕಟ್ಟಿಕೊಂಡಿದ್ದ ಜರಾಸಂಧ. ಅವನು ಆ ಮೇಲುಗಡೆಯಲ್ಲಿ ಇರ್ತಕ್ಕಂತಹ ಶಿವನಿಗೆ ಪೂಜೆಯನ್ನು ಮಾಡ್ತಾ ಇದ್ದಂತೆ. ಅಲ್ಲಿ ಒಂದು ದೊಡ್ಡ ನಗಾರಿ ಇತ್ತು, ಭೇರಿ. ಯಾರಾದರೂ ಊರೊಳಗೆ ಬರ್ತಾರೆ ಅಂದರೆ ಆ ನಗಾರಿಯನ್ನು ಭೇರಿಯನ್ನು ಹೊಡೆದರೆ ಇಲ್ಲಿ ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಇದಲ್ಲದೆ ಇನ್ನೊಂದು ಅವನಲ್ಲಿ ಕಾಯ್ದೆ ಇತ್ತು, ಯಾರೇ ಬ್ರಾಹ್ಮಣರಾಗಲಿ ಊರೊಳಗೆ ಬರುವುದಾದರೆ ಅವರಿಗೆ ಯಾವ ಸಮಯದಲ್ಲಿ ಮಧ್ಯರಾತ್ರಿಯಲ್ಲಿ ಕೂಡ ಬರುವುದಕ್ಕೆ ಪ್ರವೇಶ ಉಂಟು, ಅವರನ್ನು ಯಾರೂ ತಡೆಯಬಾರದು ಅಂತ ಹೇಳಿ. ಯಾಕೆ ಅಂತ ಹೇಳಿದರೆ, ಸಾ ಬ್ರಾಹ್ಮಣರಲ್ವಾ, ಬರ್ತಾರೆ, ಊಟ ಮಾಡಿಕೊಂಡು ಹೋಗ್ತಾರೆ, ಆಶೀರ್ವಾದ ಮಾಡ್ತಾರೆ, ತನಗೆ ಶ್ರೇಯಸ್ಸಾಗ್ತದೆ. ಇನ್ನೇನು ಕೇಳುವವರಲ್ಲ ಬ್ರಾಹ್ಮಣರು. ಅಕಸ್ಮಾತ್ ಸಣ್ಣ ಪುಟ್ಟ ಹಣವನ್ನು ತಗೊಂಡು ಹೋಗ್ಬೋದು. ಆದ್ದರಿಂದ ಬ್ರಾಹ್ಮಣರು ಅವರಿಂದ ಯಾವುದೇ ಹಾನಿಯೂ ಇಲ್ಲ ತನಗೆ ಅಂತ ಹೇಳಿ ಅವನು ಇದೊಂದು ಬ್ರಾಹ್ಮಣರ ಸೇವೆಯನ್ನು ಮಾಡುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದ. ಇಲ್ಲಿ ಮೇಲುಗಡೆಯಲ್ಲಿ Krishna ಏನು ಮಾಡ್ದ, ಬರುವಾಗಲೇ ಮೇಲುಗಡೆಯಲ್ಲಿ ಇದ್ದಂತಹ ಶಿವಲಿಂಗದ ರೀತಿಯಲ್ಲಿದ್ದ ಬಂಡೆಯನ್ನು ಒಡೆದು ಹಾಕಿ ಅಲ್ಲಿಯ ಬೇರಿ ನಗಾರಿಯನ್ನು ಕೂಡ ಒಡೆದು ಹಾಕಿಬಿಟ್ಟು ಒಳಗೆ ಬರ್ತಾನಂತೆ. ಬರುವಾಗ ಹಿಂದಿನ ಬಾಗಿಲಿನಿಂದ ಅರಮನೆಯೊಳಗಡೆ ಬರ್ತಾನೆ ಅಂತ ಹೇಳಿ. ಹಿಂದಿನ ಬಾಗಿಲಿನಲ್ಲಿ ಒಳಗಡೆ ಬಂದರೆ ಆ ಸಮಯದಲ್ಲಿ ಇವನು ಜರಾಸಂಧ ಕೇಳ್ತಾನಂತೆ, ಅಪ್ಪ ನೀವು ಬ್ರಾಹ್ಮಣರಿದ್ದೀರಿ, ನೀವು ಹಿಂದಿನ ಬಾಗಿಲಿನಲ್ಲಿ ಯಾಕೆ ಬಂದ್ರಿ, ಮುಂದಿನ ಬಾಗಿಲಿನಲ್ಲೇ ಬರಬಹುದಿತ್ತಲ್ಲ ಅಂತ ಹೇಳಿ. ಆವಾಗ ಯಾತಕ್ಕೆ ಹಿಂದುಗಡೆ ಬಾಗಿಲಿಂದ ಬಂದ್ರಿ ಅಂದರೆ, ಅದ್ವಾರೇಣ ರಿಪೋಗೃಹಂ ದ್ವಾರೇಣ ಸಹೃದಂ ಗೃಹಾನ್ ಅಂತ ಹೇಳಿ ಹೇಳಿದ್ದಂತೆ. ಅಂದರೆ ವೈರಿಗಳು, ನಮಗೆ ಒಂದು ಸಂಪ್ರದಾಯ ಇದೆಪ್ಪ, ನಮ್ಮ ಸಂಪ್ರದಾಯ ಏನು ಅಂದರೆ ವೈರಿಗಳ ಮನೆಗೆ ಹಿಂದುಗಡೆ ಬಾಗಿಲಿಂದ ಬರೋದು, ಸಹೃಜನರ ಜನೆಗೆ, ತಮ್ಮ ಬಂಧುಗಳ ಜನೆಗೆ, ಬಂಧುಗಳ ಮನೆಗೆ, ಸ್ನೇಹಿತರ ಮನೆಗೆ ಮುಂದುಗಡೆ ಬಾಗಿಲಿಂದ ಹೋಗುವುದು ಪದ್ಧತಿ ಅಂತ ಹೇಳಿ ಹೇಳಿದ್ನಂತೆ. ಆವಾಗ ಇವನಿಗೆ ಆಶ್ಚರ್ಯವಾಯಿತು, ಏ ವೈರಿಗಳ ಮನೆಗೆ ಹಿಂದುಗಡೆ ಬಾಗಿಲಿಂದ ಬರಬೇಕು ಅಂತ ಹೇಳ್ತಿರಲ್ಲ, ನಸ್ವರಾಮಿ ಕಥಾ ವೈರಂ ಕಥಂ ಯುಷ್ಮಾಭಿಹಿ, ನಿಮ್ಮ ಹತ್ರ ನಿಮಗೆ ಯಾವ ವೈರ, ವೈರತ್ವಕ್ಕೆ ಕಾರಣವೇ ಇಲ್ವಲ್ಲ, ನಿಮ್ಮ ಹತ್ರ ಏನು ವೈರ ಅಂತ ಹೇಳಿದ್ರೆ ಆವಾಗ ಅವನು ಹೇಳ್ತಾನಂತೆ, ವೈರತ್ವವಿದೆ, ನೀವು ಯಾವಾಗಲೂ ನಮಗೆ ವೈರಿಗಳೇ. ಮನುಷ್ಯಾಣಾಂ ಸಮಾರಂಭ ನಚದೃಷ್ಟ ಕದಾಚನ, ಈ ಮನುಷ್ಯರ ನರಮೇಧವನ್ನು ಮಾಡತಕ್ಕಂತಹದ್ದನ್ನು ನಾವು ಎಲ್ಲಿಯೂ ಕೇಳಿಲ್ಲ. ನೀನಾದರೂ ಒಬ್ಬ ಬಹಳ ದುರಾಸೆಯ ಮನುಷ್ಯರ ತಲೆಗಳನ್ನು ಕಡಿದು, ರಾಕ್ಷಸ ಎಲ್ಲರ ತಲೆಗಳನ್ನು ಕಡಿದು ಶಿವನಿಗೆ ಸಮರ್ಪಣೆ ಮಾಡಿ ತಾನು ಸಾಮ್ರಾಟನಾಗಬೇಕು ಅನ್ನತಕ್ಕಂತಹ ಆಸೆ ಇಟ್ಕೊಂಡಿರ್ತಕ್ಕಂತಹವನು ನೀನು. ನಾವಾದರೂ ತಲೆಗಳನ್ನು ಉಳಿಸಬೇಕು, ನೀನು ತಲೆಯನ್ನು ಉರುಳಿಸಬೇಕು ಅಂತೀಯ, ನಾವು ತಲೆಯನ್ನು ಉಳಿಸಬೇಕು ಅಂತೀವಿ. ಏನಾದರೂ ಮಾಡಿ ಸಾಯ್ತಕ್ಕಂತಹ ಮನುಷ್ಯನನ್ನು ಉಳಿಸಬೇಕು, ಕಷ್ಟದಲ್ಲಿರುವವನಿಗೆ ಸಹಾಯ ಮಾಡಬೇಕು, ಕಣ್ಣೀರು ಬಿಡ್ತಕ್ಕಂತಹ ಹೆಣ್ಣು ಮಕ್ಕಳನ್ನು ಉದ್ಧಾರ ಮಾಡಬೇಕು. ಈ ಎಲ್ಲ ಆಲೋಚನೆಗಳನ್ನು ಇಟ್ಕೊಂಡಿರ್ತಕ್ಕಂತಹ ನಮಗೆ ನಿಮಗೆ ಯಾವ ಸ್ನೇಹ? ಯಾವಾಗ ನೀವು ನಮಗೆ ವೈರಿಗಳೇ ಹೌದು. ಆದ್ದರಿಂದ ವೈರಿಗಳ ಮನೆಗೆ ನಾವು ಹಿಂದಿನ ಬಾಗಿಲಿಂದನೇ ಬರೋದು ಅಂತ ಹೇಳಿ ಹೇಳಿದಾಗ ಆವಾಗ ಯೋಚನೆ ಮಾಡು ನಾವು ಯಾರು ಅಂತ ಹೇಳಿ ಅಂತ ಹೇಳಿ ಹೇಳ್ತಾನಂತೆ. ಅವನು ಯೋಚನೆ ಮಾಡ್ತಾನೆ, ಗೊತ್ತಾಗೋದಿಲ್ವೇನಪ್ಪ, ಇನ್ನೂ ಗೊತ್ತಾಗ್ಲಿಲ್ವೇನಯ್ಯ ನಿನಗೆ ಅಂತಾನಂತೆ. ಹದಿನೆಂಟು ಸಾರಿ ನನ್ನನ್ನು ಹುಡುಕೊಂಡು ಓಡಾಡಿದೀಯಾ, ನಾನು ಯಾರು ಅಂತ ಇನ್ನೂ ನಿನಗೆ ಅರ್ಥವಾಗ್ಲಿಲ್ವಾ? ಅಹಂ ಹೃಷಿಕೇಶಃ, ನಾನು ಕೃಷ್ಣ, ನರರು ಇವರಿಬ್ಬರು ಇಮೌ ಭೀಮಾರ್ಜುನೌ ಅಂತ ಹೇಳಿ, ಬೀವರು ಭೀಮ ಅರ್ಜುನರು, ನಾನು ಋಷಿಕೇಶ ಕೃಷ್ಣ ಪರಮಾತ್ಮ, ನಾನು ಕೃಷ್ಣ, ನನ್ನನ್ನೇ ಹುಡ್ಕೊಂಡು ಇಷ್ಟು ವರ್ಷ ಬಂದಿದ್ಯಲ್ಲಪ್ಪ ಅಂತ ಹೇಳಿದರೆ ಏನಕ್ಕೆ ಬಂದ್ರಿ ಅಂತ ಕೇಳ್ತಾನೆ. ನಿನ್ನ ಹತ್ರ ಯುದ್ಧವನ್ನು ಬೇಡಿ ಬಂದಿದ್ದೇವೆ. ಯುದ್ಧಕ್ಕೂ ಮುಂಚೆ ಒಂದು ಮಾತು ಹೇಳೋದಿದೆ, ನೀನು ಯಾವ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಜನ ರಾಜಕುಮಾರರುಗಳನ್ನು ಬಂಧಿಸಿಟ್ಟಿದ್ದೀಯೋ ಆ ರಾಜಕುಮಾರನ್ನ ಬಿಡಿಸಿಕೊಂಡು ಹೋಗೋದಕ್ಕೆ ಬಂದಿದ್ದೇವೆ ಅಂತ ಹೇಳ್ತಾನೆ. ನೀನಾಗೆ ಬಿಟ್ಟು ಬಿಟ್ಟರೆ ಪ್ರಶ್ನೆಯೇ ಇಲ್ಲ, ಗಲಾಟೆಯೂ ಇಲ್ಲ, ಜಗಳವೂ ಇಲ್ಲ, ಹಾಗೆ ಕರ್ಕೊಂಡು ಹೋಗ್ಬಿಡ್ತೀವಿ. ಬಿಡಲಿಲ್ಲ ಅಂದರೆ ಯುದ್ಧಕ್ಕೂ ಸರಿ, ನಾವು ತಯಾರಾಗಿದ್ದೀವಿ ಅಂತಾನೆ. ನೋಡಿ ಎಂತಹ ಕುಟಿಲ ಆ ಕೃಷ್ಣ. ತನ್ನನ್ನು ಅಟ್ಟಿಸಿಕೊಂಡು ಬಂದಾಗ ಹದಿನೆಂಟು ಬಾರಿ ಅವನನ್ನು ಓಡಾಡಿಸಿ ಸಿಕ್ಕದೆ ಕದ್ದು ತಾನು ಯುದ್ಧದ ಭೂಮಿಯಿಂದ ಓಡಿ ಹೋದವನಾಗಿ, ಅವನಿಗೆ ಒಂದು ಹೆಸರು, ಕೃಷ್ಣನಿಗೆ ಒಂದು ಹೆಸರು ಕೂಡ ಇದೆ, ರಣಛೋಡ್ ಜಿ ಮಹಾರಾಜ್ ಅಂತ ಹೇಳಿ. ರಣಛೋಡ್ ಜಿ ಅಂದರೆ ರಣ ಅಂದರೆ ಯುದ್ಧ, ಯುದ್ಧವನ್ನು ಬಿಟ್ಟು ಓಡಿ ಹೋದವನು ಅಂತ ಹೇಳಿ. ಅದನ್ನು ಯುದ್ಧ ಬಿಟ್ಟು ಓಡಿ ಹೋದವನು ಅಂತ ಅವಹೇಳನ ಮಾಡತಕ್ಕಂತಹ ಮಾತಲ್ಲ, ಯುದ್ಧ ಅದೊಂದು ತಂತ್ರಗಾರಿಕೆಯನ್ನು ಬಳಸಿ ಜರಾಸಂಧನನ್ನು ವಧಿಸಿದವನು ಅಂತ ಹೇಳಿ ಕೃಷ್ಣ ಪರಮಾತ್ಮನಿಗೆ ರಣಛೋಡ್ಜಿ ಮಹಾರಾಜ ಅಂತ ಕೂಡ ಹೆಸರು ಹೇಳ್ತಾರೆ. ಅಷ್ಟು ಹದಿನೆಂಟು ಬಾರಿ ತಾನು ತಪ್ಪಿಸಿಕೊಂಡು ಓಡಾಡಿ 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 ಅವನ ಸೈನ್ಯಕ್ಕೆ ಸಿಕ್ಕದೆ, ಕಾರಣ ಇದೆ, ಏನಕ್ಕೆ ತಪ್ಪಿಸ್ಕೊಂಡು ತಿರುಗದ ಅಂದರೆ ಅನ್ಯಾಯವಾಗಿ ಜನಗಳನ್ನು ಸಾಯಿಸಬೇಕಲ್ಲ ಅಂತ ಹೇಳಿ. ತಾನು ಒಬ್ಬರನ್ನೂ ಕೂಡ ಕೊಲ್ಲಲಿಲ್ಲ. ಅವರವರೇ ದಾರಿಯಲ್ಲಿ ಊಟ ಸಿಕ್ಕದೆ ಸತ್ತವರೊಂದಷ್ಟು ಜನ, ಮಳೆ ಬಂದು ಸತ್ತವರೊಂದಷ್ಟು ಜನ. ಆದರೆ ಅಂತಹ ಕೃಷ್ಣ ಪರಮಾತ್ಮ ಇವತ್ತು ಸೀದಾ ಜರಾಸಂಧನ ಬಂದು ಮುಂದೆ ನಿಂತಿದ್ದಾನೆ. ಯುದ್ಧಕ್ಕೋಸ್ಕರ ಬಂದಿದ್ದೀವಪ್ಪ, ನೀನು ಬಯಸಿದಂಥ ಯುದ್ಧ, ನೀನು ಇಷ್ಟಪಟ್ಟವರ ಜೊತೆಯಲ್ಲಿ ಯುದ್ಧ. ಅವನಿಗೆ ಆಫರ್ಸು ಎಷ್ಟು? ಮೂರು ಆಫರು. ನಾವು ಮೂರು ಜನ ಇದ್ದೀವಿ, ಯಾರ ಜೊತೆ ಬೇಕಾದ್ರೂ ಯುದ್ಧ ಆಡಬಹುದು, ಯಾವ ರೀತಿ ಬೇಕಾದ್ರೂ ಯುದ್ಧ ಆಡಬಹುದು, ಯಾವ ಆಯುಧ ಬೇಕಾದ್ರೂ ಇಟ್ಕೊಂಡು ಯುದ್ಧ ಮಾಡ್ಬೋದು, ನಿನಗೆ ಬಿಟ್ಟಿದ್ದೀವಿ ಚಾಯ್ಸ್ ಅಂತ ಹೇಳಿ ಹೇಳ್ತಾನಂತೆ. ಆವಾಗ ಅವನು ಯೋಚನೆ ಮಾಡ್ತಾನೆ, ಕೃಷ್ಣ ಹದಿನೆಂಟು ಸತಿ ಹೋದರೂ ಸಿಕ್ಕಿಲ್ಲ, ಇವನು ಕುಟಿಲ ಬೇರೆ, ಇವನು ಇವನು ಏನು ತಂತ್ರಗಾರಿಕೆ ಮಾಡ್ತಾನೋ, ವೃಥಾ ಸತ್ತ ಜರಸಂಧ ಜರಾಸಂಧ ಅನ್ನುವ ರೀತಿಯಲ್ಲಿ ಆಗಿ ಹೋಗ್ಬಿಡ್ತದೆ ಅಂತ ಹೇಳಿ, ನೀನೊಬ್ಬ ಗೊಲ್ಲ, ನಿನ್ನ ಜೊತೆಯಲ್ಲಿ ನಾನು ಯುದ್ಧ ಆಡೋದಿಲ್ಲ, ನೀನು ರಾಜನೂ ಅಲ್ಲ, ಯಾವ ದೇಶದ ರಾಜ ನೀನು, ರಾಜನೂ ಅಲ್ಲ ನೀನು, ನಾನು ಯುದ್ಧವಾಡೋದಿಲ್ಲ ನಿನ್ನ ಹತ್ರ, ಆಯಿತು. ಮತ್ತು ಅರ್ಜುನ, ಅವನಿಗೆ ಇನ್ನೊಂದು ಭಯವಿತ್ತು. ಏನು ಅಂದರೆ, ಭೀಷ್ಮನಿಗೆ ಜರಾಸಂಧನಿಗೆ ಒಪ್ಪಂದವಾಗಿತ್ತು, ನಿಮ್ಮ ಮೇಲೆ ನಾವು ಯುದ್ಧ ಮಾಡುವುದಿಲ್ಲ, ನಮ್ಮ ಮೇಲೆ ನೀವು ಯುದ್ಧ ಮಾಡುವುದಿಲ್ಲ ಅಂತ ಹೇಳಿ. ಕಾರಣ ಇಷ್ಟೇ, ಇಬ್ಬರಿಗೂ ಒಬ್ಬರ ಮೇಲೆ ಒಂದು ಚೂರು ಅನುಮಾನ, ಒಂದು ವೇಳೆ ಅವನ ಕೈ ಮೇಲುಗೈ ಆದೀತು ಅಥವಾ ನನ್ನ ಕೈ ಮೇಲುಗೈ ಆದೀತು ಅಂತ. ಯಾವ ಭೀಷ್ಮನಿಗೆ ಸಮಾನನಾದಂತಹವನು ಈ ಅರ್ಜುನ ಅನ್ನುವ ವಿಚಾರವೂ ಕೂಡ ಅವನಿಗೆ ಗೊತ್ತಿತ್ತು. ಹಾಗಾಗಿ ಅರ್ಜುನನ ಜೊತೆಯಲ್ಲಿ ಸೋತ್ರೆ ಅರ್ಜುನನ ಜೊತೆಯಲ್ಲಿ ಸೋತು ಹೋಗ್ಬಿಟ್ಟೆ ಅನ್ನೋ ಥರ ಆಗತ್ತೆ, ಅಕಸ್ಮಾತು ಗೆದ್ದರೆ ಕೂಡ ಒಂದು ಒಳ್ಳೆಯ ಹೆಸರು ಬರೋದಿಲ್ಲ. ಹಾಗಾಗಿ ಅರ್ಜುನ ನಿನ್ನ ಜೊತೆ ಎಲ್ಲೂ ಯುದ್ಧ ಮಾಡೋದಿಲ್ಲ ಅಂತ ಹೇಳ್ದ. ಆಮೇಲೆ ಭೀಮನ ಹತ್ರ ಯುದ್ಧ ಮಾಡಿದನಂತೆ. ಯಾಕೆ ಅಂದರೆ ಭೀಮಸೇನ ಸಮೋನಾಸ್ತಿ ಸೇನೆಯೋರುಭಯೋರಪಿ. ಅಂದರೆ ಮಹಾಭಾರತ ಯುದ್ಧದಲ್ಲಿ ಒಂದು ಮಾತಿತ್ತು, ಎರಡೂ ಪಕ್ಷಗಳಲ್ಲಿ ಭೀಮಸೇನನ ಸಮಾನ ಯಾರೂ ಇಲ್ಲ. ಪಾಂಡಿತ್ಯೇಚ ಪದತ್ಯೇಚ ಸುರತ್ವೇಚ ತತ್ವಜ್ಞಾನೇ ವಿಷ್ಣುಭಕ್ತಾಃ ಧೈರ್ಯಸ್ಥೈರ್ಯ ಪರಾಕ್ರಮೇ ಮೇಘೇಚ. ಇವನು ಎರಡು ಸೈನ್ಯಗಳಲ್ಲಿ ಶಕ್ತಿಯಲ್ಲಿ, ಛಲದಲ್ಲಿ, ಯುದ್ಧ ಕೌಶಲ್ಯದಲ್ಲಿ, ಭಗವಂತನ ಭಕ್ತಿಯಲ್ಲಿ ಯಾವುದರಲ್ಲಿಯೂ ಕೂಡ ಭೀಮಸೇನನ ಸಮ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ರು. ಆ ವಿಚಾರ ಇವನಿಗೂ ಕೂಡ ಗೊತ್ತಿತ್ತು. ಇವನು ಆಲೋಚನೆ ಮಾಡ್ತಾನೆ, ಸೋತರೆ ಭೀಮನ ಕೈಲಿ ಸೋತೆ ಅನ್ನೋ ಥರ ಆಗುತ್ತೆ, ಗೆದ್ದರೆ ಭೀಮನಂಥ ಪರಾಕ್ರಮಿಯನ್ನ ನ ಭೂತೋ ನ ಭವಿಷ್ಯತಿ, ಇನ್ನು ಯಾರೂ ಅಂಥವರಿಲ್ಲ ಅನ್ನುವ ರೀತಿಯಲ್ಲಿ ತಾನು ಜಯಬಾರಿಯನ್ನು ಗೆಲ್ಲಿಸ್ತೇನೆ ಅಂತ ಹೇಳಿ ತಾನು ಭೀಮನನ್ನು ಆರಿಸಿಕೊಳ್ತಾನೆ ಯುದ್ಧಕ್ಕೆ. ಮುಂದೆ ಯುದ್ಧಕ್ಕೆ ಹೋಗಬೇಕಲ್ವ, ಅವನ ಜೊತೆಯಲ್ಲಿ ಯುದ್ಧವಾಡಕ್ಕೆ ಹೋಗಬೇಕು. ಹೋಗಕ್ಕೆ ಮೊದಲು ಅವನಿಗೆ ಎಷ್ಟು ಭಯ ಇತ್ತು ಅಂತಂದರೆ, ತನ್ನ ಮಗ ಸಹದೇವ ಅಂತ ಹೇಳಿ, ಸಹದೇವನಿಗೆ ಅಪ್ಪನ ಮೇಲೆ ವಿಶೇಷವಾದಂತಹ ಒಂದು ವಾತ್ಸಲ್ಯವಿರಲಿಲ್ಲ. ಕಾರಣ, ಅಪ್ಪನ ದಾರಿ ತಪ್ಪು ದಾರಿ, ಇವನು ಒಳ್ಳೆಯ ದಾರಿಯಲ್ಲಿ ಇದ್ದವನು. ಅಂತಹ ಸಹದೇವನಿಗೆ ಪಟ್ಟಾಭಿಷೇಕವನ್ನು ಮಾಡಿ ತಾನು ಯುದ್ಧಕ್ಕೆ ಹೋಗ್ತಾನೆ. ಅಂದರೆ ವಾಪಸ್ಸು ಮರಳಿ ಬಂದರೂ ಬಂದೇ, ಬರದೇ ಇದ್ದರೂ ಇಲ್ಲ, ಎರಡೂ ಪರವಾಗಿಲ್ಲ ಅನ್ನುವ ರೀತಿಯಲ್ಲಿ ಸಹದೇವನಿಗೆ ತಾನು ಪಟ್ಟಾಭಿಷೇಕವನ್ನು ಮಾಡಿ ಯುದ್ಧಕ್ಕೆ ಹೋಗ್ತಾನಂತೆ. ಯುದ್ಧದಲ್ಲಿ Krishna ಪರಮಾತ್ಮ ಕೇಳ್ತಾನಂತೆ, ಯುಷ್ಮದಿಷ್ಟಾಯುಧೇನ, ನಿನ್ನ ಇಷ್ಟದ ಆಯುಧವನ್ನು ತೆಗೆದುಕೋ ಅಂತ ಹೇಳಿ. ಆವಾಗ ಅವನು ಗದಾಯುದ್ಧವನ್ನೇ ಪ್ರಿಫರ್ ಮಾಡ್ತಾನೆ. ಸೊ ಇಬ್ಬರಿಗೂ ಕೂಡ ಗದೆಯನ್ನು ತಂದು ಕೊಡ್ತಾರೆ. ಗದೆಯನ್ನು ತಂದು ಕೊಟ್ಟರೆ ಯುದ್ಧ ಶುರುವಾಗುತ್ತೆ. ಪಾಡ್ಯದಿಂದ ಶುರುವಾಗಿ ಪೌರ್ಣಿಮೆಯವರೆಗೂ ಹದಿನೈದು ದಿವಸಗಳ ಯುದ್ಧ. ಅದು ಏನು ನಿರಾಹಾರ ದಿನರಾತ್ರಿ, ಹಗಲು ರಾತ್ರಿ ನಿರಾಹಾರವಾಗಿ ಊಟವಿಲ್ಲದೆ ಇಬ್ಬರೂ ಹೊಡೆದಾಡಿದ್ದಾರೆ. ಜರಾಸಂಧ ಸೋಲಲಿಲ್ಲ, ಇಬ್ಬರೂ ಸೋಲಲಿಲ್ಲ, ಒಬ್ಬರಿಗೊಬ್ಬರು ಹೊಡೆದಾಡ್ತಾ ಇದ್ದಾರೆ. ಆಮೇಲೆ Krishna ಸಂಜ್ಞೆಯನ್ನು ಮಾಡ್ತಾನಂತೆ, ಅಪ್ಪ ವಾಯುಪುತ್ರ, ನಿನ್ನ ವಾಯುವಿನ ಬಲವನ್ನು ತೋರಿಸು, ಈಗ ಇನ್ನೂ ಹೆಚ್ಚು ಆಟವಾಡುವುದು ಚೆನ್ನಾಗಿಲ್ಲ ಅಂತ ಹೇಳಿ ಹೇಳಿದಾಗ ಅವನು ರೌದ್ರಾವತಾರವನ್ನು ತಾಳಿ ತನ್ನ ಮುಷ್ಟಿಯಲ್ಲಿ ಗುದ್ದಿ ಆ ಜರಾಸಂಧನನ್ನು ಮಣಿಸಿ ಅವನ ಕಾಲನ್ನು, ಎರಡು ಕಾಲನ್ನು ಹಿಡಿದು ಮೆಟ್ಟಿ ಸಿಗಿದು ಹಾಕಿ ಅದನ್ನು ವಿರುದ್ಧ ದಿಕ್ಕಿನಲ್ಲಿ ಎಸೆದು ಜಯ ಜರಾಸಂಧನನ್ನು ಜಯಗೆಲ್ಲಿಸ್ತ ಜಯ ಮಾ ಗೆಲ್ತಾನೆ. ಗೆದ್ದು ತಾನು ಸ್ನಾನವನ್ನು ಮಾಡಿಕೊಂಡು ಮಗ ಪಟ್ಟಾಭಿಷಿಕ್ತನಾದಂತಹ ಸಹದೇವನ ಹತ್ತಿರಕ್ಕೆ ಹೋಗ್ತಾನಂತೆ. ಸಹದೇವನ ಹತ್ತಿರಕ್ಕೆ ಹೋದರೆ, ಅಪ್ಪ, ಮೊದಲು ಮಾಡಬೇಕಾದಂತಹ ಕೆಲಸ ನಿನಗೆ ಆ ಜೈಲಿನಲ್ಲಿ ಇರತಕ್ಕಂತಹ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಜನ ಎಲ್ಲ ರಾಜಕುಮಾರರಿಗೂ ಸ್ನಾನ ಮಾಡಿಸಿ ಹೊಸ ಬಟ್ಟೆಯನ್ನು ಹಾಕಿ ಕರ್ಕೊಂಡು ಬಾ ಅಂತ ಹೇಳ್ತಾನಂತೆ. ಅಷ್ಟೂ ರಾಜಕುಮಾರರನ್ನು ಸ್ನಾನ ಮಾಡಿಸಿ ಬಟ್ಟೆಯನ್ನು ಹಾಕಿ ಕರ್ಕೊಂಡು ಬಂದು ನಿಲ್ಲಿಸ್ತಾನೆ. ತಾನು ಒಂದು ವಿಷ್ಣು ರಥ ಅಂತ ಇರುತ್ತೆ ಅವನ ಹತ್ರ, ಗರುಡಧ್ವಜ ಇದ್ದದ್ದು. ಆ ವಿಷ್ಣು ರಥವನ್ನು ಮತ್ತು ತನ್ನ ತಂಗಿಯನ್ನು ಕೊಟ್ ಭೀಮನಿಗೆ ಕೊಡ್ತಾನೆ. ಭೀಮ ಆ ವಿಷ್ಣು ರಥವನ್ನು ಕೃಷ್ಣನಿಗೆ ಕೊಡ್ತಾನೆ. ಆ ತಂಗಿ ಕೊಟ್ಟ ಕೊಟ್ಟ ತಂಗಿಯನ್ನು ತಾನು ಮದುವೆ ಆಗೋದಿಲ್ಲ, ತನ್ನ ಸಹದೇವನಿಗೆ ತಮ್ಮನಿಗೆ ಕೊಡ್ತಾನೆ. ಆಮೇಲೆ Krishna ಪರಮಾತ್ಮ ಹೇಳ್ತಾನಂತೆ, ನೋಡಪ್ಪ, ಧರ್ಮರಾಜ ಒಂದು ಯಜ್ಞವನ್ನು ಮಾಡ್ತಾ ಇದ್ದಾನೆ, ರಾಜಸೂಯ ಯಜ್ಞವನ್ನು. ಅದಕ್ಕೆ ನಿಮಗೆ ಇಷ್ಟ ಇದ್ದರೆ ನೀವು ಕಪ್ಪ ಕಾಣಿಕೆಗಳನ್ನು ಕೊಡಬಹುದು ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾನಂತೆ. ಯಥೇಚ್ಛವಾಗಿ ಎಲ್ಲರೂ ಕಪ್ಪ ಕಾಣಿಕೆಗಳನ್ನು ಕೊಡ್ತಾರಂತೆ. ನಿಂತ ಜಾಗದಲ್ಲಿ ನೋಡಿ ಒಂದೇ ಒಂದು ಕೆಲಸವನ್ನು ಮಾಡಿ Krishna ಎಂಥ ಕುಟಿಲತನವನ್ನು ಮಾಡಿ ಒಂದು ಕೆಲಸ, ಜರಾಸಂಧನ ವಧೆಯ ಒಂದು ಕೆಲಸದಿಂದ ಇಡೀ ರಾಜಸೂಯ ಯಜ್ಞಕ್ಕೆ ಬೇಕಾಗುವ ಎಲ್ಲ ಜಯಗಳು ದೊರಕಿ ಹೋಯಿತು ಅವನಿಗೆ. ಅಷ್ಟೆಲ್ಲ ಜಯವನ್ನು ಗಳಿಸ್ತಾನೆ. ಮತ್ತು ಅವರೆಲ್ಲರನ್ನೂ ಕೂಡ ಅವರವರ ರಾಜ್ಯಗಳಿಗೆ ಕಳಿಸ್ತಾನೆ. ತಾನೂ ಕೂಡ ಭೀಮಾರ್ಜುನರ ಜೊತೆಯಲ್ಲಿ ವಾಪಸ್ಸು ಮರಳುತ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.